Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತು ನಾನು ವೀಡಿಯೋನ ಮಾಡ್ತಿರೋದು ರೀಸನ್ ಬಂದ್ಬಿಟ್ಟು ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ನನ್ನ ವ್ಯೂವರ್ಸ್ ನನಗೆ ಡಿ ಎಮ್ ಮಾಡ್ತಾಯಿದ್ರು, ಕಮೆಂಟ್ ಮಾಡ್ತಾಯಿದ್ರು, ನಿಮ್ಮ ಮನೆಯ ಹೋಮ್ ಟೂರ್ನ ಪ್ಲೀಸ್ ಮಾಡಿ ಅಂತ. ಈಗ ಆಲ್ಮೋಸ್ಟ್ ನನ್ನ ಮನೇನ ನಾನು ಸುಮಾರು ಸಲ ವೀಡಿಯೋಗಳಲ್ಲಿ ನೋಡಿರ್ತೀರ, ಬಟ್ ಅದರಲ್ಲಿ ತೋರಿಸು ತೋರಿಸಿ ಮನೇನ ಅಂತ ಕೇಳ್ತಿದ್ದೀರಾ. ಸೊ ಅದರಲ್ಲೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನಿಮಗೋಸ್ಕರ ನಾನು ಇವತ್ತಿನ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನೀವೇ ಕೇಳ್ತಿದ್ದಿದ್ದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ನನ್ನ ಮನೆಯ ಹೋಮ್ ಟೂರ್ನ. ತುಂಬ ದೊಡ್ಡದಂತ ಎಲ್ಲ ಏನೂ ಇಲ್ಲ, ಒಂದು ಮಿಡಲ್ ಕ್ಲಾಸ್ ಲೈಫ್ ಸ್ಟೈಲ್ನ ಒಂದು ಮಿಡಲ್ ಕ್ಲಾಸ್ ಮನೆ ಅಂತಲೇ ಹೇಳ್ಬೋದು. ಇದು ಒಂದು ಒಂದು thousand two fifty square feet ಇರೋವಂಥದ್ದು ಮನೆ. ನಾವಿರೋದು ಫಸ್ಟ್ ಫ್ಲೋರು. ಮನೆ ತುಂಬ ವಾತಾವರಣ ಎಲ್ಲ ಚೆನ್ನಾಗಿದೆ. ಈಸ್ಟ್ ಫೇಸಿಂಗ್ ನಾವಿರೋ ಅಂಥದ್ದು. ಸೊ ತುಂಬ ಡ್ರ್ಯಾಗ್ ಮಾಡೋದು ಬೇಡ ವೀಡಿಯೋನ, ಬನ್ನಿ ಫಸ್ಟು ಮನೆ ನೋಡ್ಕೊಂಬಂದ್ಬಿಡೋಣ.
ನಾನು ಆಲ್ರೆಡಿ ಹೇಳಿದೆ ನಾವಿರೋವಂಥದ್ದು ಫಸ್ಟ್ ಫ್ಲೋರ್ ಅಂತ. ಸೊ ನಾನು ಹೊರಗಡೆ ಆಲ್ಮೋಸ್ಟ್ ನನ್ನ ಎಲ್ಲ ವಿಡಿಯೋಗಳಲ್ಲಿ ನೋಡಿರ್ತಾರ, ಗಿಡಗಳನ್ನ ನಾನು ತುಂಬಾ ಪ್ರೀತಿ ಮಾಡ್ತೀನಿ. ಸೊ ಸಾಧ್ಯವಾದಷ್ಟು ಗಿಡಗಳನ್ನ ನಾನು ಮನೆ ಮುಂದೆ ಹಾಕಿದ್ದೀನಿ. ಹಾಗೆ ಪೂಜೆ ಕೂಡ ಆಗಿತ್ತು. ಇದೇ ಟೈಮಲ್ಲಿ ವಿಡಿಯೋನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ರಂಗೋಲಿ ಎಲ್ಲ ಹಾಕಿ ಬಾಗ್ಲಿಗೆ ದೀಪ ಹಚ್ಚಿಡೋದು, ತುಳಸಿ ಹತ್ತಿರ ಇಡೋದು, ಇದೆಲ್ಲ ನನಗೆ ತುಂಬಾ ಪ್ರಿಯವಾಗಿರೋವಂಥ ಕೆಲಸ.
ಸೊ ಬನ್ನಿ, ನಮ್ಮ ಮನೆಗೆ ನಾನು ನಿಮ್ಮನ್ನು welcome ಮಾಡ್ತಾ ಇದ್ದೀನಿ. ಸೊ ಮೇಯ್ನ್ ಎಂಟ್ರೆನ್ಸ್ ಬಂದು ಇದು ಬಂದು ಒಂದು ವುಡನ್ ಡೋರು. ಇದು ಬಂದ್ಬಿಟ್ಟು ಟೀಕು ಡೋರ್ ಅಂತಲೇ ಹೇಳ್ತಾರೆ. ಮನೆಯ ಮೇನ್ ಡೋರ್ ಏನಿರುತ್ತೆ ಅದು ಭಾರವಾಗಿರಬೇಕು, ಸಿಂಹದ್ವಾರ ಅಂತ ಹೇಳ್ತಾರಲ್ವ, ಅದು ಯಾವಾಗಲೂ ಕೂಡ ದೇವಸ್ಥಾನ ಥರ ಕಳೆಯಾಗಿರಬೇಕು ಅಂತ ಹೇಳ್ತಾರೆ. ಅಂದರೆ ಪಾಸಿಟಿವ್ ವೈಬ್ಸ್ ತುಂಬಾ ಚೆನ್ನಾಗಿರುತ್ತೆ ಈ ಥರ ಒಂದು ಮೇನ್ ಡೋರ್ನ ಇಡೋದ್ರಿಂದ. ಸೊ ಮನೆಗೆ ಎಂಟ್ರಿ ಆಗ್ತಿದ್ದ ತಕ್ಷಣ ನಿಮಗೆ ಲಿವಿಂಗ್ ಏರಿಯಾ ಸಿಗತ್ತೆ. ಲಿವಿಂಗ್ ಏರಿಯಾದಲ್ಲಿ ನಾನೊಂದು ಫೈವ್ ಸೀಟರ್ ಸೋಫಾನ ಹಾಕಿದ್ದೀವಿ. ಈ ಸೋಫಾ ಎಲ್ಲ ಆಲ್ಮೋಸ್ಟು ನಾವು ಮದುವೆ ಆದಾಗ ತೊಗೊಂಡಿರೋಂಥ ಸೋಫಾನೇ. ಇಷ್ಟುವರೆಗೂ ನಾವು ಅದನ್ನು ನೀಟಾಗಿ ಮೇಂಟೈನ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಇದುವರೆಗೂ ಇದೆ. ಫೈವ್ ಇಯರ್ಸ್ ಆಗಿದೆ. ಸೊ ನೋಡ್ತಿರ್ಬೋದು, ಎಂಟ್ರಿ ಆಗಿದ ತಕ್ಷಣ ಸೋಫಾ ಹಾಕಿದ್ದೀವಿ ಫೈವ್ ಸೀಟರು. ಅದಾದಮೇಲೆ ಒಂದು ಮ್ಯಾಟ್ ಕೂಡ ಹಾಕಿದ್ದೀನಿ ನಾನು ಹಾಲಲ್ಲಿ. ಅದ್ರ ಮೇಲೆ ಒಂದು ಟೀ ಟೇಬಲ್ನ ಇಟ್ಟಿದ್ದೀನಿ. ಆ ಒಂದು ಗ್ರಾಸ್ ಮ್ಯಾಟ್ಗೆ ಬುದ್ಧನ ಇಟ್ಟು ಒಂದು ಉರುಳಿನ ಇಟ್ಟು ನಾನು ಪ್ರತಿದಿನ ಅದಕ್ಕೆ ಹೂನ ಚೇಂಜ್ ಮಾಡ್ತಾ ಇರ್ತೀನಿ. ಅದಾದಮೇಲೆ ಈ ಕಡೆ ಬಂದರೆ ಒಂದು ಸ್ವಿಂಗ್ ಚೇರ್ ಕೂಡ ಹಾಕಿದ್ದೀವಿ. ಸ್ವಿಂಗ್ ಚೇರ್ಗೆ ಒಂದು ಡ್ರೀಮ್ ಕ್ಯಾಚರ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಒಳಗಡೆಯಿಂದ ಓವರಾಲ್ ವ್ಯೂ ನೋಡಿದ್ರೆ ಹೊರಗಡೆಗೆ ಒಳಗಡೆಗೆ ಈ ಥರ ಬರುತ್ತೆ. ಸೊ ಮೇನ್ ಡೋರಲ್ಲಿ ನಾನು ಸ್ವಸ್ತಿಕೋ, ಶ್ರೀ ಓಂ ಅದೆಲ್ಲ ನಾನು ರೆಗ್ಯುಲರ್ ಆಗಿ ಬಿಡಿಸೋ ಅಂಥದ್ದು. ಹಾಗೆ ಡೋರ್ಗೆ ನಾನು ಮ್ಯಾಟ್ ಕೂಡ ಹಾಕಿದ್ದೀನಿ. ನಮ್ಮ ಸೋಫಾಗೆ ಮತ್ತು ಕರ್ಟನ್ಸ್ಗೆಲ್ಲ ಮ್ಯಾಚ್ ಆಗೋವಂಥದ್ದನ್ನು ನಾನು ಮ್ಯಾಟ್ನ ಹಾಕಿದ್ದೀನಿ. ಬ್ಲೂ, ಡಾರ್ಕ್ ಬ್ಲೂ ಮತ್ತು ನೆವಿ ಬ್ಲೂ ಅನ್ನೋದು ಕಾಂಬಿನೇಷನಲ್ಲಿ. ಹಾಗೆ ಈ ಕಡೆ ಬಂದರೆ ಮೇಲೆ ಇದು ವಾಲ್ ಪೂರ್ತಿ ಖಾಲಿ ಇರಬಾರ್ದು ಅಂತ ಹೇಳಿಬಿಟ್ಟು ಈ ಮೀಶೋದಲ್ಲೆಲ್ಲ ಬರುತ್ತಲ್ಲ ಲೀವ್ಸು, ಆರ್ಟಿಫಿಷಿಯಲ್ ಲೀವ್ಸು, ಅದನ್ನು ತೊಗೊಂಡು ಅದರಲ್ಲಿ ಸ್ವಲ್ಪ ಡೆಕೋರ್ನ ಮಾಡ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ನಾನು ಟೇಬಲ್ಗೆ ಟಿ ವಿ ಕೌಂಟರ್ ಏನಿದೆ ಅದಕ್ಕೆ ಗ್ರಾಸ್ ಮ್ಯಾಟ್ ಕೂಡ ಹಾಕಿದ್ದೀನಿ. ಇಲ್ಲೊಂದು ಚರಿ ಕೆಲವೊಂದು ಟಾಯ್ಸ್ಗಳು ಕೂಡ ನಾನು ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಇರೋಂಥ ಕಬೋರ್ಡ್ಗಳಲ್ಲೆಲ್ಲ ನಾನೇನೂ ಕೂಡ ಇಟ್ಟಿಲ್ಲ, ಯಾಕಂದರೆ ಚರಿ ಅದನ್ನು ಓಪನ್ ಮಾಡ್ತಾನೆ ಅಂತ ನಾವು ಲಾಕ್ ಸಿಸ್ಟಮ್ನೇ ತೆಗೆದಿಟ್ಬಿಟ್ಟಿದ್ದೀವಿ. ಸೊ ಈ ಕಡೆ ಟಿ ವಿ ಕೌಂಟರ್ ಹತ್ರ ಬಂದರೆ ಎರಡು ಶೆಲ್ಫ್ ಸಿಗುತ್ತೆ ನಮಗೆ. ಅಲ್ಲೂ ಕೂಡ ಗ್ರಾಸ್ ಮ್ಯಾಟ್ನ ಹಾಕ್ಕೊಂಡು ಕೆಲವೊಂದು ಶೋಕೇಸ್ ಐಟಮ್ಗಳನ್ನು ಕೂಡ ನಾನು ಜೋಡಿಸಿಟ್ಟಿದ್ದೀನಿ. ಹಾಗೆ ಇಲ್ಲೊಂದು ಬಂದರೆ ವಾಲ್ ಡೆಕೋರ್ ಇದು ತ್ರೀ ಪೀಸಸ್ಸು, ಇದು ಕೂಡ ನಾನು ಮೀಶೋನಲ್ಲಿ ಪರ್ಚೇಸ್ ಮಾಡಿದ್ದಂಥದ್ದು. ಆ ವಾಲಲ್ಲಿ ನಮಗೆ ಒಂದು ಸೈಡು ಸೌತ್ ಸೈಡ್ಗೆ ಒಂದು ಆರೆಂಜ್ ಕಲರು ಪೇಂಟಿಂಗ್ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ಈ ಕಡೆ ಎಲ್ಲ ಬಂದರೆ ನಾರ್ಮಲ್ ಕ್ರೀಮ್ ಕಲರ್ ಪೇಂಟ್ ಮಾಡಿದ್ದಾರೆ. ಸೊ ಈ ಕಡೆ ಒಂದು ವಿಂಡೋ ಇರೋದ್ರಿಂದ ನಾನು ಅದಕ್ಕೂ ಕೂಡ ಕರ್ಟೆನ್ ಹಾಕಿದ್ದೀನಿ. ಸೊ ಹಾಲ್ ಅಂದರೆ ನಮ್ಮ living area over all view ಈ ಥರ ಬರುತ್ತೆ. ಸೊ ಈ ಲೀವ್ಸ್ ಎಲ್ಲ ನೋಡ್ತಿದ್ರೆ ನಿಜವಾಗ್ಲೂ ಮಾರ್ನಿಂಗ್ ಟೈಮ್ ಒಂದು ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು.
ಮನೆಯಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ಗಳು ಇಡೋದು ಮುಖ್ಯ ಅಲ್ಲ, ಅದನ್ನು ಮೇಂಟೈನ್ ಮಾಡೋದು ತುಂಬಾ ಮುಖ್ಯ ಆಗತ್ತೆ. ಸೊ ಕೆಲವೊಂದು ಸಲ ನಾವು ಚೆನ್ನಾಗಿ ನೋಡಿಕೊಂಡ್ರೂ ಕೂಡ ಮನೆಯಲ್ಲಿ ಬರೋದಿಲ್ಲ. ಸೊ ಸುಮ್ಮನೆ ದುಡ್ಡು ಇನ್ವೆಸ್ಟ್ ಮಾಡೋದಕ್ಕಿಂತ ಈ ಥರ ಪ್ಲ್ಯಾಂಟ್ಗಳನ್ನ, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಗಳನ್ನ ತೊಗೊಂಡು ಬಂದು ಕೂಡ ನಾವು ಡೆಕೋರ್ ಮಾಡ್ಕೋಬೋದು. ಆ ವಾಲ್ ಕಂಪ್ಲೀಟ್ ಖಾಲಿ ಇತ್ತು. ಸೊ ನಾನು ಅದಕ್ಕೆ ಏನಾದ್ರು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಆ ಲೀವ್ಸ್ನು ಕೂಡ ಹಾಕಿದೆ. ಸೊ ಈ ವಾಲ್ ಕ್ಲಾಕ್ ಬಂದು ಹೋಮ್ ಸೆಂಟರಲ್ಲಿ ತೊಗೊಂಡಿದ್ದು. ಇದು ಕೂಡ ಸೋಫಾಗೆ ಮ್ಯಾಚ್ ಆಗಲಿ ಅನ್ನೋ ಕಲರ್ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಮೇಲೆ ಬಂದರೆ ಹಾರ್ಸ್, ಸೆವೆನ್ ಹಾರ್ಸ್ ಫೋಟೋಗಳ್ನು ಕೂಡ ನಾನು ಹಾಕಿದ್ದೀನಿ. ಅದಾದಮೇಲೆ ಇದು ಬಂದು ಬಿಗ್ ವಿಂಡೋ ಬರುತ್ತೆ. ಸೊ ಮೂರು ಕಿಟಕಿ ಇದೆ. ಸೊ ಮೂರು ಕಿಟಕಿನೂ ಕೂಡ ಹಾಲ್ಗೆ ಕನೆಕ್ಟ್ ಆಗಿರೋದ್ರಿಂದ ಅದು ನಾನು ಯಾವಾಗಲೂ ಕ್ಲೋಸ್ ಮಾಡಿರ್ತೀನಿ. ಅದಕ್ಕೂ ಕೂಡ ಸೋಫಾಗೆ ಮ್ಯಾಚ್ ಆಗುವಂಥದ್ದು ಕರ್ಟೆನ್ ಹಾಕಿದ್ದೀನಿ. ಸೊ ಓವರಾಲ್ ಹಾಲಿಂದ ಈ ಕಡೆ ಬಂದರೆ ನಮಗೆ ಡೈನಿಂಗ್ ಹಾಲ್ ಸಿಗತ್ತೆ. ಇದು ಕಂಪ್ಲೀಟ್ ಒಂದು ಹಾಲ್ ಥರನೇ ಬರುತ್ತೆ, ಬಟ್ ಅದನ್ನು ನಾವು ಪಾರ್ಟೇಷನ್ ಮಾಡ್ಕೊಂಡಿರೋ ಅಂಥದ್ದು. ಇದು ಬಂದು ನಾವು ಫೋರ್ ಸೀಟರ್ ಡೈನಿಂಗ್ ಟೇಬಲ್ನ ತೊಗೊಂಡಿದ್ದಂಥದ್ದು. ಫಸ್ಟ್ ನಾವು ಇದ್ದಿದ್ದು ಅಪಾರ್ಟ್ಮೆಂಟಲ್ಲಿ. ಸೊ ಅಲ್ಲಿಗೆ ಯಾವ ಥರ ಬೇಕು ಅನ್ನೋದ್ರದ್ದು ಕಾನ್ಸೆಪ್ಟಲ್ಲಿ ನಾವು ತೊಗೊಂಡಿದ್ದಂಥದ್ದು. ಬಟ್ ಇಲ್ಲಿಗೂ ಕೂಡ ಅದು ಸೂಟ್ ಆಗತ್ತೆ. ಫೋರ್ ಸೀಟರು ನಾವು ಡೈನಿಂಗ್ ಟೇಬಲ್ನ ತೊಗೊಂಡಿದ್ದಂಥದ್ದು. ಇದಾದಮೇಲೆ ಈ ಕಡೆ ಎಂಟ್ರೆನ್ಸ್ ಬಂದು ಇದು ಆ ಕಡೆ ಈ ಕಡೆ ರೂಮ್ ಬರುತ್ತೆ. ರೂಮ್ನ ನಾನು ಆಮೇಲೆ ತೋರಿಸ್ತೀನಿ. ಇಲ್ಲೂ ಕೂಡ ನಾನು ಲೀಫಲ್ಲಿ ಈ ಥರ ಡೆಕೋರ್ ಮಾಡಿದ್ದೀನಿ. ಆ ಕಡೆ ಈ ಕಡೆ ವಾಲ್ ಹ್ಯಾಂಗಿಂಗ್ ಕೂಡ ಹಾಕಿದ್ದೀನಿ. ಅದಕ್ಕೆ ಕೆಲವೊಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಕೂಡ ನಾನು ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ. ಸೊ ಈ ಈ ರೀತಿಯಾಗಿ ಕಾಣುತ್ತೆ. ನಮ್ಮ ಹಾಲಿಂದ ಸ್ವಲ್ಪ ಮುಂದೆ ಬಂದರೆ ದೇವ್ರ ಮನೆಗೆ ಮತ್ತು ಕಿಚನ್ಗೆ ಕನೆಕ್ಟ್ ಆಗೋದು ಒಂದು ವಾಲ್ ಇದೆ. ಆ ವಾಲ್ಗೆ ನಾನು ಸಾಯಿಬಾಬಾ ಫೋಟೋ ಕೂಡ ಹಾಕಿರೋವಂಥದ್ದು. ಇಲ್ಲಿ ನಾನು ಒಂದೆರಡು ವಾಲ್ ಹ್ಯಾಂಗರ್ಗೆನೇ ಸಾಯಿಬಾಬಾ ಅವರಿಗೆ ದೀಪ ಹಚ್ಚುವಂಥದ್ದು ಪ್ರತಿನಿತ್ಯ. ಇಲ್ಲಿ ಮೊಳೆ ಎಲ್ಲ ಒಡೆಯೋ ಕಾರಣ, ಒಡೆಯೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ಟಿಕ್ಕರ್ಗಳನ್ನ ಪೇಸ್ಟ್ ಮಾಡಿ ಅದಕ್ಕೆ ನಾನು ವಾಲ್ ಹ್ಯಾಂಗಿಂಗ್ನ ಹಾಕಿರೋ ಅಂಥದ್ದು. ಸೊ ರೆಂಟಲ್ ಹೌಸ್ ಅಂದರೆ ಕೆಲವೊಂದು ರೆಸ್ಟ್ರಿಕ್ಷನ್ ಇರುತ್ತೆ, ಕಮ್ ನಾವು ಅದನ್ನು ಖಂಡಿತ ಫಾಲೋ ಮಾಡಲೇಬೇಕಾಗತ್ತೆ. ಸೊ ಅದಕ್ಕೆ ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು up to five K Gs ಇದು ವೆಯ್ಟ್ ತಡೆಯುತ್ತೆ. ಸೊ ಅಲ್ಲಿಂದ ವಾಲ್ ಸೈಡಿಂದ ಬಂದರೆ ಈ ಕಡೆ ನಮಗೆ ಇದು ಬಂದ್ಬಿಟ್ಟು ಉತ್ತರಕ್ಕೆ ನಮ್ಮ ದೇವ್ರ ಮನೆ ಬರುತ್ತೆ. ದೇವ್ರ ಮನೆ ಆಲ್ರೆಡಿ ಟೋರಲ್ಲಿ ನೋಡಿರ್ತೀರ. ಆ ಕಾರ್ನರಲ್ಲಿ ನಾರ್ತ್ ಈಸ್ಟ್ ಕಾರ್ನರ್ ಅಂತಲೇ ಹೇಳ್ತಾರೆ ಇದನ್ನು. ಇದಕ್ಕೆ ನಾನು ಒಂದು ಉರುಳಿನ ಇಟ್ಟಿದ್ದೀನಿ, ನೀರು ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅದೆಲ್ಲ ಹಾಕಿ ಹೂವು ಹಾಕಿ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಹಾಗೆ ದೇವ್ರ ಮನೆ ಬಾಗಿಲಿಗೆ ನಾನು ತೋರಣ ಕೂಡ ಹಾಕಿದ್ದೀನಿ. ಸೊ ಈ ಆಲ್ರೆಡಿ ನಾವು ದೇವ್ರ ಮನೆ ಟೋರ್ನ ತೋರಿಸಿದ್ದೀನಿ. ಸೊ ಇನ್ಕ್ಲೂಡ್ ಇರಲಿ ವಿಡಿಯೋದಲ್ಲಿ ಅಂತ ಹೇಳಿಬಿಟ್ಟು ನಾನು ಇದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಪೂಜೆ ಕೂಡ ಆಗಿತ್ತು. ಇವತ್ತೇ ನಾನು ಟೋರ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಾಡಿದ್ದಂಥದ್ದು. ಯಾವುದೇ ರೀತಿ ಆರ್ಗನೈಸ್ ಮಾಡಬೇಕು ಅಂತ ಏನೂ ಮಾಡಿರಲಿಲ್ಲ. ಯಾವ ರೀತಿ ಇತ್ತು ಅದನ್ನೇ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದು ಒಂದು ಸೋಮವಾರ ನಾನು ಮಾಡಿರೋಂಥ ವ್ಲಾಗು. ಸಾಯಂಕಾಲ ಪೂಜೆ ಎಲ್ಲ ಮಾಡಿದ ಮೇಲೇ ಆ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ಹೂವು ಎಲ್ಲ ಇಟ್ಟು ಪೂಜೆ ಎಲ್ಲ ಆಗಿತ್ತು. ತುಂಬಾ ಮನಸ್ಸಿಗೆ ನೆಮ್ಮದಿ ಕೂಡ ಅನಿಸುತ್ತೆ, ಒಂದು ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ ಪೂಜೆ ಮಾಡೋದು ತುಂಬಾ ಮನೆ ಪ್ರಶಾಂತವಾಗಿರುತ್ತೆ, ಅಭಿವೃದ್ಧಿ ಏಳಿಗೆಗೆ ತುಂಬಾ ಕಾರಣ ಆಗುತ್ತೆ. ಮನೆಯಲ್ಲಿರೋ ಹೆಣ್ಮಕ್ಳು ಇದನ್ನು ಒಂದು ಫಾಲೋ ಮಾಡಬೇಕು ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ. ಮನೆ ಅಭಿವೃದ್ಧಿ ಏಳಿಗೆ ಅದಕ್ಕೆಲ್ಲ ಮನೆಯಲ್ಲಿರೋ ಹೆಣ್ಮಕ್ಳೇ ಕಾರಣ ಆಗ್ತಾರೆ. ಸೊ ನೀವೇನೇ ಹೇಳಿ, ನನಗೆ ನಮ್ಮ ಮನೆಯಲ್ಲಿ ಪೂಜೆ ಆದ್ರೇ ನನಗೊಂದು ಸಮಾಧಾನ ಅಂತಲೇ ಹೇಳ್ಬೋದು. ಸೊ ಓವರ್ ಆಲ್ ಹಾಲಿಂದ ಈ ಥರ ಕಿಚನ್ಗೆ ಕನೆಕ್ಟ್ ಆಗುತ್ತೆ ಇವಾಗ. ಇದು ಬಂದ್ಬಿಟ್ಟು ನಮ್ಮದು ಕಿಚನ್ ಬಂದ್ಬಿಟ್ಟು ಓಪನ್ ಕಿಚನ್ ಅಂತಲೇ ಹೇಳ್ಬೋದು. ಕಿಚನ್ ಟೋರ್ ಕೂಡ ನಾನೀಗ ಆಲ್ರೆಡಿ ಮಾಡಿದ್ದೀನಿ. ಸೊ ಕಂಪ್ಲೀಟ್ ಏನಾದರೂ ಕಿಚನ್ ಟೋರ್ ವೀಡಿಯೋನೇ ಬೇಕು ಅಂತ ಹೇಳಿದ್ರೆ ಕಿಚನ್ ಟೋರ್ ವೀಡಿಯೋ ನನ್ನ ಪ್ರೀವಿಯಸ್ ವೀಡಿಯೋಗಳಲ್ಲಿದೆ, ಬೇಕಂದರೆ ಒಂದ್ಸಲ ಹೋಗಿ ಚೆಕ್ಔಟ್ ಮಾಡಿ. ಸೊ ಇಲ್ಲಿ ನಾನೇನು ಎಕ್ಸ್ಪ್ಲೈನ್ ಮಾಡ್ತಿಲ್ಲ, ಯಾಕಂದರೆ ಆಲ್ರೆಡಿ ನನ್ನ ವೀಡಿಯೋದಲ್ಲಿದೆ, ಕಿಚನ್ ಟೋರ್ ವೀಡಿಯೋದಲ್ಲಿದೆ. ಸೊ ಇಲ್ಲಿ ಆಗ್ನೇಯ ಮೂಲೆಯಲ್ಲಿ ದೀಪ ಕೂಡ ಹಚ್ಚಿಟ್ಟಿದ್ದೀನಿ. ಇದೆಲ್ಲ ಆಲ್ರೆಡಿ ನಾನು ವೀಡಿಯೋಗಳಲ್ಲಿ ತೋರಿಸಿರೋದೇನೆ, ಎಕ್ಸ್ಟ್ರಾ ಆ ಥರ ಎಲ್ಲ ಏನೂ ಆ್ಯಡ್ ಮಾಡ್ತಿಲ್ಲ. ಪೂಜೆ ಎಲ್ಲ ಆಗಿತ್ತಲ್ಲ ಅಂದ್ಬಿಟ್ಟೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ನಮ್ಮ ಮದುವೆ ಆಗಿರೋ ಸ್ಟಾರ್ಟಿಂಗಲ್ಲಿ ತೊಗೊಂಡಿರೋ ಅಂಥದ್ದು ವಾಟರ್ ಪ್ಯೂರಿಫೈಯರು. ಹಾಗೆ ಈ ವಾಲ್ಗೆ ನಾನೊಂದು ಮೂರ್ನಾಲ್ಕು ಡೆಕೋರ್ ಕೂಡ ಆ್ಯಡ್ ಮಾಡಿದ್ದೀನಿ, ವಾಲ್ ಡೆಕೋರ್ ಕೂಡ. ಆಲ್ಮೋಸ್ಟ್ ಇಲ್ಲಿರೋ ಐಟಮ್ಗಳು ನಾನು ತೊಗೊಂಡಿರೋಂಥ ಕಾಫಿ ಟೀ ರ್ಯಾಕ್ ಮತ್ತು ಸ್ಪೈಸಿ ರ್ಯಾಕು ಅವೆಲ್ಲ ಕೂಡ ನಾನು ಮೀಶೋನಲ್ಲೇ ಪರ್ಚೇಸ್ ಮಾಡಿರೋ ಅಂಥದ್ದು. ಯಾರಿಗಾದ್ರೂ ಯಾವುದಾದ್ರೂ ಲಿಂಕ್ ಏನಾದರೂ ಬೇಕಂತ ಇದ್ದರೆ ಕೇಳಿ, ನಾನು ಸಪೋಸ್ ಏನಾದ್ರು ಸಿಕ್ಕಿದ್ರೆ ಅದನ್ನು ಕೂಡ ನಿಮಗೆ ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ಕಂಪ್ಲೀಟಾಗಿ ಇದು ಕೂಡ ಬ್ಲೂ ಥೀಮಲ್ಲೇ ಇರೋದು. ನಮ್ಮ ಕಿಚನ್ ಕೂಡ ನಮ್ಮ ಆಲ್ಮೋಸ್ಟ್ ಬ್ಲೂ ಥೀಮಲ್ಲೇ ಬರುತ್ತೆ. ಡಾರ್ಕ್ ಬ್ಲೂ ಅಥವಾ ನೆವಿ ಬ್ಲೂ ಆ ಥರ ಬ್ಲೂ ಥೀಮಲ್ಲೇ ಬರುತ್ತೆ. ಸೊ ಕಂಪ್ಲೀಟಾಗಿ ಈ ಥರ ಬರುತ್ತೆ. ಹಾಲಿಂದ ಕಿಚನ್ಗೆ ಎಂಟರ್ ಆಗುತ್ತೆ. ನೋಡ್ತಾ ಇರ್ಬೋದು, ನಮ್ಮ ಫ್ರಿಡ್ಜ್ ಕೂಡ ಬ್ಲೂ ಥೀಮಲ್ಲೇ ಇದೆ. ಸೊ ಇಲ್ಲಿ ಮೇಲ್ಗಡೆ ನಾನು ಕೀಗಳನ್ನ ಇಟ್ಟಿದ್ದೀನಿ, ಮನೆಗೆ ಬೇಕಾಗಿರೋಂಥ ಕೀಗಳು ಮತ್ತು ಸ್ವಲ್ಪ ಹಣ್ಣಿಂದು ಆ ಬುಟ್ಟಿ, ಅದಾದಮೇಲೆ ಕೀಗಳೆಲ್ಲ ಹಾಕೋದಕ್ಕೆ ಒಂದು ಪ್ಲೇಟು, ಅದಾದಮೇಲೆ ನೈಫ್ ಎಲ್ಲ ಇಡೋದಕ್ಕೆ ಒಂದು ಬೌಲ್ ಕೂಡ ಇಟ್ಟಿದ್ದೀನಿ. ಸೊ ಓವರಾಲ್ ಆಗಿ ಈ ಥರ ಬರುತ್ತೆ ನಮ್ಮ ಮನೆ. ತುಂಬ ಸ್ಪೇಷಿಯಸ್ ಆಗಂತೂ ಇದೆ. ನಮ್ಮ ಮೂರು ಜನಕ್ಕೆ ಇದು ತುಂಬಾ ದೊಡ್ಡ ಮನೆ ಅಂತಲೇ ಹೇಳ್ಬೋದು. ಇರೋದ್ರಲ್ಲೇ ನಾನು ನನಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನಾನು ಆರ್ಗನೈಸ್ ಮಾಡಿದ್ದೀನಿ. ಹಾಗೆ ಆಪೋಸಿಟ್ ವಾಲ್ಗೂ ಕೂಡ ಡೆಕೋರ್ನ ಹಾಕಿದ್ದೀನಿ. ಹಾಗೆ ಒಂದು ಮನಿ ಪ್ಲ್ಯಾಂಟ್ ಕೂಡ ನಾನು ಇಟ್ಕೊಂಡಿದ್ದೀನಿ ದೇವ್ರ ಸಾರಿ ಅಡುಗೆ ಮನೆಯಲ್ಲಿ. ಹಾಗೆ ಇಲ್ಲೊಂದು ವಾಲ್ ಹ್ಯಾಂಗ್ ಕೂಡ ಹ್ಯಾಂಗ್ ಮಾಡಿದ್ದೀನಿ. ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಕೂಡ ಇದೆ. ಸೊ ಅದಾದಮೇಲೆ ಎರಡು ಜಾರ್ ಕೂಡ ಇತ್ತು, ಗ್ಲಾಸ್ ಜಾರ್ ಕೂಡ, ಅದನ್ನು ಅಲ್ಲೇ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ. ಸೊ ಹಾಗೆ ಕಿಚನ್ ಅಂತ ಹೇಳಿದ್ಮೇಲೆ ವಾಷಿಂಗ್ ಎಲ್ಲ ಬೇಕೇ ಬೇಕು. ವಾಷಿಂಗ್ ಸಂಬಂಧಪಟ್ಟಿರೋದನ್ನು ಕೂಡ ಅದ್ರ ಪಕ್ಕದಲ್ಲೇ ಆ್ಯಡ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ಕಿಚನಿಂದ ಬಂದರೆ ಇದು ಬಾಲ್ಕನಿ ಬರುತ್ತೆ. ಬಾಲ್ಕನಿನಲ್ಲಿ ಬಟ್ಟೆ ಒಣಗೋಕೋದಕ್ಕೆ ಸ್ಟ್ಯಾಂಡ್ ಕೂಡ ಇಟ್ಟಿದ್ದೀವಿ. ಹಾಗೆ ಅಲ್ಲೇ ಕೂಡ ವಾಷಿಂಗ್ ಮಿಷಿನ್ ಕೂಡ ಇರೋವಂಥದ್ದು. ಇಲ್ಲ ಅಷ್ಟೊತ್ತಿಗಾಗಲೇ ನಮ್ಮ ಚರಿ ಮಲಗಿದ್ದ, ಎದ್ದು ಕೂಡ ಬಂದ. ಸೊ ವಿಡಿಯೋ ಏನು ಪಾಪ ಮಾಡೋದಕ್ಕೆ ನನಗೇನು ಡಿಸ್ಟರ್ಬ್ ಮಾಡಲಿಲ್ಲ, ಅವ್ನ ಪಾಡಿಗೆ ಅವನು ಆಟ ಆಡ್ಕೊಂಡಿದ್ದ. ಈ ಥರ ಬರುತ್ತೆ ಓವರಾಲ್ ವ್ಯೂ. ಲೆಂತ್ ಉದ್ದ ಜಾಸ್ತಿ ಬರುತ್ತೆ ನಮ್ಮ ಮನೆ. ಹಾಗೆ ಡೈನಿಂಗ್ ಟೇಬಲಲ್ಲಿ ನಾನು ಕಾಫಿ ಮಗ್ಸ್ ಹೋಲ್ಡರ್ ಕೂಡ ಇಟ್ಟಿದ್ದೀನಿ. ಅದೇ ವಾಲ್ಗೆ ನಾನು ಒಂದು ಮೂರು ವಾಲ್ ಡೆಕೋರ್ ಕೂಡ ಆ್ಯಡ್ ಮಾಡಿದ್ದೀನಿ. ಇದು ಬಂದು ನಮ್ಮ ರೂಮ್ಗೆ ಕನೆಕ್ಟ್ ಆಗೋಂಥದ್ದು ಒಂದು ಕಾಮನ್ ಟಾಯ್ಲೆಟ್ ಕೂಡ ಬರುತ್ತೆ. ಅದ್ರ ಪಕ್ಕದಲ್ಲೇ ವಾಶ್ ಬೇಸನ್ ಕೂಡ ಬರುತ್ತೆ. ಅಲ್ಲೂ ಒಂದು ಮೂರು ವಾಲ್ ಡೆಕೋರ್ ಕೂಡ ಹಾಕಿದ್ದೀವಿ. ಹಾಗೆ ಒಂದು ವಾಸ್ ಮತ್ತು ಹ್ಯಾಂಡ್ ವಾಶ್ ಕೂಡ ಇಟ್ಟಿದ್ದೀನಿ. ಇದು ಒಂದು ನಮ್ಮ ಒಂದು ಬೆಡ್ರೂಮ್ ಅಂತಲೇ ಹೇಳ್ಬೋದು. ಇದು ಕಾಮನ್, ಯಾರಾದರೂ ಗೆಸ್ಟ್ ಯಾರಾದರೂ ಬಂದರೆ ಉಳ್ಕೊಳ್ಳೋದಕ್ಕೆ ಅಂತ ನಾನು ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಇದು ಬಂದು ವುಡನ್ ಫ್ಲೋರಿಂಗ್ ಥರ ಕಾಣುತ್ತೆ, ಬಟ್ ಇದು ಟೈಲ್ಸೇ ಬರುತ್ತೆ. ಸೊ ಇಲ್ಲೂ ಕೂಡ ಎರಡು ವಿಂಡೋ ಬರುತ್ತೆ ನಮಗೆ. ಎರಡು ವಿಂಡೋಗೂ ಕೂಡ ಈ ಥರ ಕರ್ಟೆನ್ನ ಹಾಕಿದ್ದೀನಿ ನಾನು. ಸೊ ಈ ಕಡೆ ವಾರ್ಡ್ರೋಬ್ ಬರುತ್ತೆ. ಮೇಲೆ ಎಲ್ಲ ಕಂಪ್ಲೀಟಾಗಿ ವಾರ್ಡ್ರೋಬ್ ಎಲ್ಲ ತುಂಬ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಸೊ ಈ ರೂಮ್ಗೆ ನಾವು ಕಾಟ್ ಏನೂ ಹಾಕಿಲ್ಲ. ಬೆಡ್ನ ನಾನು ಫ್ಲೋರ್ಗೆ ಹಾಕಿ ಈ ಥರ ಅರೇಂಜ್ ಮಾಡಿದ್ದೀನಿ. Because rental house ಇರೋದ್ರಿಂದ ನಾವು ಒಂದೊಂದು ಸಲ ಮನೆಗಳನ್ನ ಚೇಂಜ್ ಮಾಡ್ತಿರ್ಬೇಕಾದ್ರೆ ನಮಗೆ ಸ್ಪೇಷಿಯಸ್ ಇರುತ್ತೋ ಇರಲ್ವೋ ಅದು ಗೊತ್ತಿರೋದಿಲ್ಲ. ಸೊ ಅದೇ ರೀಸನ್ಗೆ ನಾನು ಕಾಟ್ ಏನೂ ತೊಗೊಳೋದಕ್ಕೆ ಹೋಗಿಲ್ಲ. ಬಟ್ ಬೆಡ್ ಅಂತೂ ಬೇಕೇ ಬೇಕು, ಯಾರಾದರೂ ಬಂದರು ಅಂತ ಹೇಳಿಬಿಟ್ಟು ಆ ಬೆಡ್ನ ಮಾತ್ರ ನಾನಿಲ್ಲಿ ಅರೇಂಜ್ ಮಾಡಿದ್ದೀನಿ. ಸೊ ಇದು ಕೂಡ ಬ್ಲೂ ಕರ್ಟನ್ಸ್ ಬ್ಲೂ ಥೀಮಲ್ಲೇ ಮಾಡಿರೋದ್ರಿಂದ ಈ ಥರ ಬರುತ್ತೆ. ಸೊ ಇದು ಬಂದು ಕಾಮನ್ ಟಾಯ್ಲೆಟು. ನಮ್ಮ ಮನೆಗೆ ಎರಡು ಗೀಝರ್ ಕೂಡ ಇದೆ. ಎರಡು ಟಾಯ್ಲೆಟ್ ಬರುತ್ತೆ. ಒಂದು ಬಂದು ಮಾಸ್ಟರ್ ಬೆಡ್ರೂಮಲ್ಲಿ, ಇನ್ನೊಂದು ನಾರ್ಮಲ್ ಟಾಯ್ಲೆಟ್ ಬರುತ್ತೆ. ಇದು ಬಂದ್ಬಿಟ್ಟು ಮಾಸ್ಟರ್ ಬೆಡ್ರೂಮು. ನಾನು ನಮ್ಮ ರೂಮಲ್ಲಿ ಯಾವುದೇ ರೀತಿ ತುಂಬ ಗಾಡಿಯಾಗಿ ಯಾವುದು ಕೂಡ ಅರೇಂಜ್ ಮಾಡಿಲ್ಲ. Because ನಮಗೆ ಚರಿ ಇರೋದ್ರಿಂದ ಅವನಿಗೆ ಓಡಾಡೋದಕ್ಕೆ ಸ್ಪೇಸ್ ಜಾಸ್ತಿನೇ ಬೇಕಾಗತ್ತೆ. ಸೊ ಅದಕ್ಕೆ ಜಾಸ್ತಿ ಮೆಸ್ಸಿ ಥರ ನಾನು ಯಾವುದೂ ಕೂಡ ಏನು ಎಲ್ಲೂ ಕೂಡ ಜಾಸ್ತಿ ಐಟಮ್ಗಳನ್ನ ಇಟ್ಟಿಲ್ಲ. ಸೊ ಎಲ್ಲಿ ಏನು ಐಟಮ್ ಬೇಕಾಗುತ್ತೆ ಅದನ್ನು ನಾನು ಆರ್ಗನೈಸ್ ಮಾಡಿದ್ದೀನಿ. ಇದು ಒಂದು ಕಿಂಗ್ ಸೈಜ್ ಕಾಟ್ ಆಗಿರುತ್ತೆ. ಹಾಗೆ ಕಿಂಗ್ ಸೈಜ್ ಬೆಡ್ ಕೂಡ ಹಾಕಿದ್ದೀವಿ. ಸೊ ಇದಕ್ಕೆ ನಾನು ಬ್ಲೂ ಥೀಮಲ್ಲೇ ಇರಲಿ ಅಂತ ಹೇಳಿಬಿಟ್ಟು ಬ್ಲೂ ಕಲರ್ ಬೆಡ್ ಸ್ಪ್ರೆಡ್ ಕೂಡ ಹಾಕಿದ್ದೀನಿ. ಸೊ ಓವರಾಲ್ ವ್ಯೂ ಈ ಥರ ಬರುತ್ತೆ. ಅದೇ ರೀತಿ ಕೆಳಗಡೆ ಒಂದು ಮ್ಯಾಟ್ ಕೂಡ ಹಾಕಿದ್ದೀನಿ. ಇವಾಗ ಚಳಿ ವಾತಾವರಣ ಜಾಸ್ತಿ ಇರೋದ್ರಿಂದ ನಮಗೆ ಇದು ಥಂಡಿ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ಒಂದು ಮ್ಯಾಟ್ ಕೂಡ ಹಾಕಿದ್ದೀನಿ. ಈ ರೂಮ್ಗೂ ಕೂಡ ಎರಡು ವಿಂಡೋ ಬರುತ್ತೆ. ಎರಡು ವಿಂಡೋಗೂ ಕೂಡ ಬ್ಲೂ ಕರ್ಟನ್ಸ್ನ ಹಾಕಿದ್ದೀನಿ. ಹಾಗೆ ಬೆಡ್ ಪಕ್ಕದಲ್ಲೇ ಒಂದು ಲಾಂಡ್ರಿ ಬಾಕ್ಸ್ ಕೂಡ ಇಟ್ಟಿದ್ದೀನಿ. ಚರಿದೇನಾರು ಕ್ಲಾತ್ಸ್ ಎಲ್ಲ ಹಾಕಿ ಡೈಪರ್ ಕೂಡ ಅಲ್ಲೇ ಇಟ್ಟಿದ್ದೀನಿ. ಹಾಗೆ ನಮ್ಮ ಬೆಡ್ಗೆ ಆಪೋಸಿಟ್ಟಾಗಿ ನಮ್ಮ ಚರಿಯ ಒಂದು ವಾಲ್ ಫ್ರೇಮ್ನ ಹಾಕಿದ್ದೀವಿ, ಒಂದು ಫೋಟೋ. ಇದು ಅವನಿಗೆ ಮುಡಿ ಕೊಡೋದಕ್ಕೆ ಮುಂಚೆ ತೆಗ್ಸಿದಂಥ ಫೋಟೋ. ಇದು ನೈನ್ ಮಂತ್ಸಲ್ಲಿ ಅವನಿಗೆ ನಾವು ಮುಡಿ ಕೊಟ್ವಿ. ಸೊ ಆ ಟೈಮಲ್ಲಿ ತೆಗ್ದಿದ್ದಂಥದ್ದು. ಸೊ ಓವರಾಲ್ ಈ ಥರ ಬರುತ್ತೆ ನಮ್ಮ ರೂಮು. ಇಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ಇದೆ. ಇದು ಬಂದು ಅಟ್ಯಾಚ್ಡು, ಸಪ್ರೇಟ್ ಎಲ್ಲ ಏನೂ ಬರೋದಿಲ್ಲ. ಹಾಗೆ ವಾಶ್ರೂಮ್ ಹತ್ರ ಒಂದು ಮ್ಯಾಟ್ ಕೂಡ ನಾನು ಹಾಕಿದ್ದೀನಿ. ಸಿ ತುಂಬ ಸಿಂಪಲಾಗಿ ಆರ್ಗನೈಸ್ ಮಾಡಿರೋವಂಥದ್ದು. ತುಂಬ ಹೆವಿಯಾಗೆಲ್ಲ ನಾನು ರೂಮ್ನ ಇಟ್ಟಿಲ್ಲ, ಯಾಕಂದರೆ ಕ್ಲೀನಿಂಗು ತುಂಬ ಕಷ್ಟ ಆಗತ್ತೆ ಅಂದ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ಡ್ರೆಸ್ಸಿಂಗ್ ಟೇಬಲ್ ನಾನು ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಸ್ವಲ್ಪ ಸ್ಪೇಸ್ ಆರ್ಗನೈಸ್ ಮಾಡೋದಕ್ಕೆ ಐಟಮ್ಸ್ಗೆ ಜಾಗ ಸಾಕಾಗಲ್ಲ ಅಂತೇಳಿ ಕೆಲವೊಂದು ಒಳಗಡೆ ಕೂಡ ಇಟ್ಟಿದ್ದೀನಿ. ಡ್ರೆಸ್ಸಿಂಗ್ ಟೇಬಲಲ್ಲಿ ತುಂಬ ಮೇಕಪ್ ಐಟಮ್ಸ್ ಎಲ್ಲ ಏನೂ ಇಲ್ಲ. ನಾನು ತುಂಬಾ ಮಿನಿಮಲ್ಲಾಗಿ ಮೇಕಪ್ ಐಟಮ್ನ ಯೂಸ್ ಮಾಡೋ ಅಂಥದ್ದು. ಸೊ ಹಾಗೆ ಅಲ್ಲೊಂದು ಬಳೆ ಸ್ಟ್ಯಾಂಡು, ಕೆಲವೊಂದು ಐಟಮ್ಗಳು, ಸಾರಿ ಮತ್ತು ವ್ಯಾನಿಟಿ ಬ್ಯಾಗ್ಗಳು ಮತ್ತು ಚರಿದು ಡೈಪರು, ವೆಟ್ ಟಿಶ್ಯೂ ಆ ಥರ ಎಲ್ಲ. ಸೊ ಕಂಪ್ಲೀಟಾಗಿ ಹೊರಗಡೆಯಿಂದ ನಮ್ಮ ರೂಮ್ ಈ ಥರ ಬರುತ್ತೆ. ಇದು ಕೂಡ ವುಡನ್ ಫ್ಲೋರಿಂಗ್ ಥರ ಕಾಣುತ್ತೆ, ಬಟ್ ಇದು ಟೈಲ್ಸು. ಕಾಂಬಿನೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬ್ರೌನ್ ವಾರ್ಡ್ರೋಬ್ನ ಮಾಡಿದ್ದಾರೆ, ಹಾಗೆ ಬ್ರೌನ್ ಕಲರು ಟೈಲ್ಸ್ ಕೂಡ ಫ್ಲೋರಿಂಗಿಗೆ ಹಾಕಿದ್ದಾರೆ. ಇದು ಬಂದು ನಮ್ಮ ಮಾಸ್ಟರ್ ಬೆಡ್ರೂಮಲ್ಲಿರುವಂಥದ್ದು ಅಟ್ಯಾಚ್ ಟಾಯ್ಲೆಟು. ಸೊ ಇದಿಷ್ಟೇ ನೋಡಿ ನಮ್ಮ ಮನೆಯ home tour. ಇರೋದನ್ನು ನಾನು ನೀಟಾಗಿ ಜೋಡಿಸ್ಕೊಂಡಿದ್ದೀನಿ.
ಸೊ ನೋಡಿದ್ರಲ್ಲ ನಮ್ಮ ಮನೆಯ home tour. So most requested video ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಯಾವ ರೀತಿ ನಾನು ನಮ್ಮ ಮನೇನ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಸಪೋಸ್ ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye and thanks for watching.